ವೀರನ್ಗೌಡ. ನಾನೊಬ್ಬನೇ ಪೊಲೀಸ್ ಪಾಟೀಲ್ ವೀರನ್ಗೌಡ. ದೇಸಾಯಿಯವರ ದರ್ಬಾರದಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸಿ ಜಲದಂಕಮಲ ನೆನೆಸಿಕೊಂಡ ವೀರ ಜಲಗಾರ ವಂಶದ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ನೀತಿಯನ್ನು ನಡೆಸುತ್ತಿರುವ ವಿರೋಧಿಗಳೆಂಬ ಯಾವ ಪುಣ್ಯವೂ ಇಲ್ಲ. ನನಗೆ ಧರ್ಮರಾಜ್ ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ನೀನೆಷ್ಟು ನಿನ್ನ ಧರ್ಮ ಪಾಠ ಹೇಳಿ ನಿನ್ನ ಕೀರ್ತಿ ಬೆಳೆಸಿಕೊಂಡಿರು. ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರದಿಂದ ಆಳಸಿದ ಅಂಬಲಿ ಮುಂದೆ ನಿನ್ನನ್ನು ಕೈ ಒಡ್ಡಿ ನಿಲ್ಲುವಾಗ ಮಾಡದಿದ್ದರೆ ನಾನು ಪೊಲೀಸ್ ಪಾಟೀಲ್ ವೀರನಗೌಡನೇ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನೀನೆಲ್ಲ ರೈತರೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ವಶಪಡಿಸಿಕೊಂಡು ಮೋಸದ ನಿನ್ನ ತಮ್ಮನೊಬ್ಬನು ನನ್ನಂತೆ ಮಾಡಿಕೊಂಡು ಅವನಿಂದ ನಿಮ್ಮ ಸಂಸಾರಕ್ಕೆ ಕದನ ಹಚ್ಚಿ ನಾಚಿಕೊಂಡಿರುವ ಭೂಮಿ ವಶಪಡಿಸಿಕೊಂಡು ಈ ನಾಡಿನ ಚಕ್ರೇಶ್ವರ ಅನಿಸಿಕೊಳ್ಳದಿದ್ದರೆ ನನ್ನ ರಾಜಕೀಯ ಸ್ವಾರ್ಥ ಎಂದುತ್ತವೆ ಮಾಂತ್ರಿಕ.
ಅದೇನೆಂದು ಬೇಗ ಹೇಳಿದ್ದೇನೆ.
ಸಚಿವರ ಹೇಳಿಕೆಯಂತೆ ಜಿಲ್ಲೆ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿ ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಯಾರು ಯಾರು ಭೂಮಿ ಕೊಡಲಿಕ್ಕೆ ಒಪ್ಪಿದರು, ಯಾರು ಯಾರು ಭೂಮಿ ಕೊಡಲಿಕ್ಕೆ ಒಪ್ಪಲಿಲ್ಲ, ಅದರ ಮಾಹಿತಿ ಪಡೆದುಕೊಂಡಿರುವೆಯಾ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಡುವ ಹೊರತು ಭೂಮಿ ಕೊಡಲಾರೆ ಎಂದು ಗದ್ದಲ ಮಾಡಿದರು ಗೌಡ್ರೆ. ಆ ಗದ್ದಲದಲ್ಲಿ ಸಂಗ್ರಹಣೆ ಮಾಡುವುದು ನಮಗೆ ಸಾಧ್ಯವಾಗಲಿಲ್ಲ.
ಸಾಧ್ಯವಾಗದನೆ ಸಾಧಿಸಿ ತೋರಿಸುವವನಿಗೆ ನಿಜವಾದ ಗಂಡಸು ಅಂತಾರೆ. ಆದ್ರೆ ನೀನೇನು ಕೆಲಸ ಮಾಡಿದೋ ಮುಟ್ಟಾಳ? ಈ ಗೌಡರ ಬಲಗೈ ಬಂಟಂದರೆ ಹೇಗಿರಬೇಕು ಗೊತ್ತೇ? ಎಂಟಾಳಿನ ಶಕ್ತಿ ಬಂಟನಾಗಿರಬೇಕು. ಶಕ್ತಿಗಿಂತ ಶಕುನಿ ಪ್ರಯೋಗಿಸಿ ಕೆಲಸ ಮಾಡಬೇಕು ಸೀತಾ.
ಸೀತಾ ಅಲ್ರಿ ಗೌಡ್ರ, ಸೀತಾಪತಿ ಅನ್ಬೇಕು.
ಆ ರೈತರ ಭೂ ಸಾಧನದ ಬಗ್ಗೆ ನೀನೇನು ಕನ್ನಡ ಪತ್ರ ತಯಾರಿಸಿದ್ಯಾ? ಆ ಭೂಮಿ ಕೊಡಲು ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಗೌಡ್ರ, 12 ಆನಿ ಫಲ ಜನ ಒಪ್ಪಿಗೆ ಕೊಟ್ರ ಕರೆ, ಬರೇ ನಾಲ್ಕನೇ ಜನ ಭಾಗದ ಜನ ಒಪ್ಪಿಗೆ ಕೊಡ್ಲಿಲ್ಲ ನೋಡ್ರಿ ಗೌಡ್ರ. ನಮಗ ಬೇಕಾರ ಮಾಡಿ ಕಳಿಸ್ರ. ಅದ ಹೆಂಗ್ರಿ ಗೌಡ್ರ?
ಆದ್ರೆ ಎಂಬ ಅಪಸರದ ಮಾತಕ್ಕೆ ಸೀತಾಪತಿ ಈ ಆಜ್ಞೆಗೆ ಕಾರಣ ಅದರ ತಲೆ ತಗ್ಗಿಸಿ ಬಿಡ್ತಾನೆ.
ತಲೆ ಅಷ್ಟೇಕೆ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನೆಷ್ಟೇ ಅಂತರದಿಂದ ಹಾರಾಡಿದರು ಅವನು ಸ್ವತಂತ್ರದಿಂದ ಹಾರಾಡದೆ ಬಿಡಲಾರೆನಾ? ಹಕ್ಕಿ ತಾರೆ ಹಾಕಿ ಹಾರಾಡಿ ನಾನೇ ಬಲವಂತನೆ.
ಎಂದು.
ನಾ ರೆಕ್ಕೆ ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಅವನ ತಲೆ ತಂದು ಒಪ್ಪಿದ್ದೇನೆ ಗೌಡ್ರೆ.
ಕರೆಕ್ಟ್. ಈ ಪೊಲೀಸ್ ಗೌಡನಿಗೆ ಅವನೆಲ್ಲ ಬೇಕು ಒಂದು. ಇಲ್ಲ, ಅವನ ತಲೆ ಬೇಕು ಒಂದು. ಅದನ್ನ ನೀ ಮಾಡಿ ತೋರಿಸಬೇಕು.
ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ. ನಾನು MLA ಇದ್ದೇನೆಂದು ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲು ನಿನಗೂ ಸಾಧ್ಯವಿಲ್ಲ, ಆ ನಿನ್ನ ಮಾಂತ್ರಿಕರಿಗೂ ಸಾಧ್ಯವಿಲ್ಲ. ನೀನೆಷ್ಟೇ ಆ ನಿನ್ನ ಚೇಲಗಳ ಕೈಯಿಂದ ಕಿರುಕುಳ ಕೊಡಿಸಿದರೆ ಅದಕ್ಕೆ ಹೆದರುವ ಏಡಿಗಳಲ್ಲ ಈ ನಾಡಿನ ರೈತರು. ಅದರಲ್ಲಿ ನಿನಗೆ ಒಂದು ಹಿಡಿ ಮಣ್ಣು ಕೂಡ ಕೊಡುವುದಿಲ್ಲ. ಎಚ್ಚರ ಗೌಡ, ಎಚ್ಚರ.
ನನಗೆ ಎಚ್ಚರ? ಅದು ಈ ವೀರಾದಿ ವೀರ ವೀರನಗೌಡನಿಗೆ ಮಿಸ್ಟರ್ ಬೀರ, ನಾನು ಯಾರು ಎಂಬುದನ್ನು ಅರಿಯದೆ ಮಾತನಾಡಿದರೆ ಹರಿನಾಮ ಸ್ಮರಣೆ ಇಲ್ಲದೆ ನಿನ್ನ ಯಮನ ದಾರಿ ಹಿಡಿಸಿ ಬಿಡುತ್ತಾನೆ. ಎಚ್ಚರ!
ಏಯ್, ನರಿಕೆ ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನು ಯಾರು ಎಂತವನೆಂಬುದನ್ನು ಅರಿಯದೆ ಕೋಲರ ತರ ಮಾತನಾಡಿದರೆ ಈ ಕುರಿ ಬಲ್ಲಿದ ಟಗರ ಕೆಟ್ಟ ಟಗರಾಗಿ ನಿನ್ನ ಎದೆಗೆ ಗುದ್ದಿಕೊಳ್ಳುತ್ತದೆ. ಎಚ್ಚರ!
ಲೇ ಬೀರ!
ಏಯ್ ಕ್ರೂರ!
ಬಾಯಿ ಬಿಗಿ ಹಿಡಿದು ಮಾತನಾಡು. ಸಿಕ್ಕಂತೆ ಕುರಿ ಹಾಲು ಕುಡಿದು ಕೆಚ್ಚದೆ ಬೆಳೆಸಿಕೊಂಡಿರುವ ಈ ಬೀರ ಚಿಟ್ಟ ಮೆಣಸಿನಕಾಯಿ ಖಾರ.
ಛೇ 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 ಗೌಡ್ರ, ಸುಳ್ಳ ಮಾತು ಮಾತು ಬೆಳೆಸಿ ಯಾಕೆ ನಿನ್ನ ಕೆಲಸ ಹಾಳು ಮಾಡ್ಕೋತೀರಿ? ಬರ್ರಿ ಇಲ್ಲಿ. ನಿನಗ ಇನ್ನ ತಿಳಿದಿಲ್ಲ, ಬಾಯ್. ಇಷ್ಟು ಮಾಡ್ರ ಆಕೈತ್ ನೋಡಿ.
Very good. ನೋಡು ಬೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನನ್ನೊಂದಿಗೆ ನಿನ್ನ ಸ್ನೇಹ ಗಟ್ಟಿ ಮಾಡಿಕೊಂಡರೆ ನಿನ್ನು ಯಾರು ಮುಟ್ಟಿ ಮಾತಾಡುವಂತ ಶ್ರೀಮಂತನಾಗಿ ಮಾಡಿ ಬಿಡ್ತಾನೆ. ಈ ನಾಡಿನಲ್ಲಿ ಯಾಕಂದ್ರೆ ಸರ್ಕಾರಿ 300 ಎಕರೆ ಗೋಮೋಣ ನಿಂದು ಅಲ್ಲ, ನಮ್ಮದು ಅಲ್ಲ. ಅಲ್ಲಿ ಹೋಗುವ 400 ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀವು ಅಂದ್ರೆ ಮಾತು ಕೊಡು, ಆ ನಂತರ ನಿನಗೆ ಎಷ್ಟು ಹಣ ಬಿಟ್ಟು ಬಾಯಿ ಬಿಟ್ಟು ಹೇಳುವ ತಕ್ಷಣ ತಲೆ ಮಾಡದೆ ಕೊಟ್ಟು ಬಿಡ್ತಾನೆ.
ಹೇ ಗೌಡ, ಇವನು ಸಿಂಹಾಸನಕ್ಕೋಸ್ಕರ ಬಾಳುತ್ತಿರುವ ರಾಜ್ಯ ಅಲ್ಲ, ಜನಗಳಿಗೋಸ್ಕರ ಬಾಳುತ್ತಿರುವ ಸಿಂಹ ರಾಜ್ಯ. ಗೌಡ, ನಿನ್ನ ಮಾತು ಕೇಳಿ ನಗಬೇಕೋ ಅಳಬೇಕೋ ನನಗೊಂದು ತಿಳಿಯದಾಗಿದೆ.
ಇಂಥದಕ್ಕೆಲ್ಲ ಅಳಬಾರದಪ್ಪ. ಈ ಜಗದಲ್ಲಿ ದುಡ್ಡು ಮಾಡಿಕೊಂಡು ನಗಬೇಕು, ಇಲ್ಲ ನಿನಗೆ ದಡ್ಡ ದಡ್ಡ ಅಂತಾರೆ.
ಲೇ ಸಾಹುಕಾರ, ನಿನ್ನಂತೆ ಲಂಚ ತಿಂದು ಈ ಜನಗಳ ಆಸ್ತಿಯನ್ನು ಕಬಳಿಸಲು ನಾನು ನಿನ್ನಂತೆ MLA ಅಲ್ಲ. ಸೀದಾ ಮಾತಿಗೆ ಸಟ್ಟು ಹೊಡೆದು ಈ ನಾಡಿನ ರೈತರಿಗೆ ಬೆನ್ನಿಗೆ ಬೆನ್ನಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮಾರುವ ನೀ ಎತ್ತಿನ ಕುರುಬ ನಾನು. ಹೇ ವೀರ,
ಲೇ ಬೀರ,
ಹೇ ಬೀರ, ಉತ್ತರಂತೆ ಮಾತನಾಡಿ ನೀನ್ ನಿನ್ನ ಬಯಸಿ ಬಂದದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಅನಿಸಿಕೋ.
ಏ ತಮ್ಮ, ನಮ್ಮ ಗೌಡ್ರ ಮಾತು ಕೇಳ. ಸೋಳ ಇಲ್ಲ ಅಂದ್ರೆ ನಿನ್ನ ಹಣನೂ ನಾಯಿ, ನಿನ್ನ ಹೆಣಾನು ಹೊಕ್ಕೈತಿ ನೋಡ.
ಹೇ ಸೀತಾಪತಿ, ಎಚ್ಚರದಿಂದ ಮಾತನಾಡು. ನನ್ನ ಹೆಣ ಹೋಗುವ ಮುನ್ನ ನಿಮ್ಮ ಮೂರ ಹೆಣ ಮಾಡುವುದು ನನಗೆ ಚೆನ್ನಾಗಿ ಗೊತ್ತಿದೆ. ಇದು ಅಂದಿನ ವೀರ ಸಿಂಧೂರ ಲಕ್ಷ್ಮಣ. ಇಂದಿನಿಂದ ಗಿರಿಕಂದರಗಳಲ್ಲಿ ವಾಸ ಮಾಡುತ್ತಾ ದೀನ ದಲಿತರ ಉದ್ಧಾರಕ್ಕಾಗಿ ಹೋರಾಡುವೆ. ಈ ತಟ್ಟು ಕಾಲು ದುಷ್ಟ ಶ್ರೀಮಂತರನ್ನು ತುಳಿದು ಬಡವರಿಗೆ ಹಂಚುವೆ. ಅಷ್ಟೇ ಅಲ್ಲ, ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ, ಕನ್ನಡಿಗರ ಸ್ವಾಭಿಮಾನ ನಿನ್ನಂತ ನಾಯಿಗೇನು ಗೊತ್ತಿದೆ. ಇದು ಚಚ್ಚಿದ ಕಲೆಗಳ ಬೀಡೈತಿ, ಹಂಚಿಕೆ ಅನ್ನೋದಿದ್ರು ನಾಡೈತಿ ಅಂತ ಬ್ರಿಟಿಷರ ತಲೆ ತಟ್ಟಿ ಹೋರಾಡಿದ ಆ ಧೀರ ಪುರುಷರ ಸ್ಫೂರ್ತಿಯಲ್ಲಿ ಬೆಳೆದು ಗಂಡು ದೇಹ ಇದು. ನಿನಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳಿ ಹೋಗುತ್ತೇನೆ, ಈ ಗೋಮಾಳ ರೈತರ ಸೊತ್ತು, ಈ ಭೂಮಿ ನಾಡಿಗೆ ಅನ್ನ ಹಾಕುವ ರೈತರ ಸೊತ್ತು. ತಾಕತ್ತಿದ್ದರೆ ಅದನ್ನು ಮುಟ್ಟು ನೋಡು, ಬರ್ತೀನಿ. ರಾಜ ಆಗ್ಬೇಕು ನಾಚೆ ಅಂದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡಕಂತ ನಿಂತ್ಮೇಲೆ ಸೈನಿಕರು ಲೆಕ್ಕ ಹಾಕುದು. ನಡೆಯೋ ದಾರಿಯಲ್ಲಿ ನೇತಿದ್ರೆ ತಡೆಯೋ ತಾಕತ್ತು ಯಾವನಿಗಿಲ್ಲ ಗೌಡ. ಬರ್ತೀನಿ.
ಸೀತಾಪತಿ ಎಷ್ಟು ಸೊಕ್ಕಿನಿಂದ ಮಾತನಾಡಿ ಹೋದಲ್ಲ ಈ ಬೀರ. ಹಾಕು ಇದಕ್ಕೊಂದು ಪ್ಲಾನ್.
ಗೌಡ್ರ, ನಮ್ಮ ಊರಾಗ ಕ್ವಾರ ಸತ್ಯಪ್ಪ ನನ್ನ ಹಂದಿಗೆ ಮುಪ್ಪಾದ ಕರೆ ನಿನಗ ಬುದ್ಧಿ ಬರ್ಲಿಲ್ಲ ನೋಡ್ರಿ.
ಹಾಕಿದ ನಿನ್ನ ಪ್ಲಾನ್ ಸೀದಾ ಅವನು ನೇಣಿಗೆ ಶರಣಾಗಬೇಕು. ಹಾಕು ಅದೇ ತರ ಒಂದು ಪ್ಲಾನ್.
ಕಟ್ಟು ವಯಸ್ಸಾದ ಕರೆ ಇನ್ನ ನಮ್ಮ ಗೌಡ್ರಿಗೆ ಹೋಯ್ತು ಬರುವಂತ್ರಿ, ಹೋಯ್ತು ಬರುವಂತ. ಅದೆಲ್ಲ ಫುಲ್ ಸಕ್ಸಸ್ ಮಾಡಿದನು. ಬರ್ರಿ ಹೋಗೋಣ್ರಿ.
ಸೀತಾಪತಿಯ ಬಡಬಿಕರಿಗೆ ನನ್ನ ತಂಗಿಯ ಕೊಡುವುದೇ? ಛೇ ಛೇ, ನಾನ್ಯಾರು?
ನೀವು ನಾಡಗೌಡ್ರಿ MLA ಅನ್ನೋದು ನಮ್ಮ ಮಗ ಅನ್ನೋದು ಈ ಊರಿಗೆ ಗೊತ್ತೈತಿ. ಆದ್ರ ಮುಂದೊಂದು ದಿನ ನೀ ನನ್ನ ಮಾತು ನೆನೆಸ್ಬೇಕಾಗತೈತಿ ನೋಡಿ.
ನಮಸ್ಕಾರ ಗೌಡ್ರಿ.
ಓ, ರೈತ ನಾಯಕರ ಮಗ, ಬಾ ಮರಿ. ಏನು ಕೆಲಸ ಬೇಕಾಗಿತ್ತಾ?
ನಾನು IPS ಓದಬೇಕೆಂದು ಅಂದಿದ್ದೇನೆ, ಆದರೆ ತಮ್ಮ ಸಹಾಯ ಬೇಕಾಗಿದೆ.
ಡಾಕ್ಟರ್ ಹೇಳಿದ್ದು ಅದ, ರೋಗಿ ಪೈಸಿದ್ದು ಅದ.
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರಿ.
ಒಂದೇಕು, ಇವನು 10 ಕೆಲಸ ಮಾಡುತ್ತಾನೆ. ಶಶಿಧರ ನಮ್ಮ ಹುಡುಗ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ?
ಓದುವವರ ಅಭಿಮಾನ ತೋರಿಸುವುದೇ ಈ ಗೌಡನ ಹುಟ್ಟು ಗುಣ. ಬನ್ನಿ, ಒಳಗೆ ಹೋಗಿ ಮಾತಾಡೋಣ.